ನಮಸ್ತೆ. ಇವತ್ತು ಮಲ್ಲಿಗೆ ಗಿಡ, ಸಣ್ಣ ಮಲ್ಲಿಗೆ ಅಂತೀವಲ್ಲ, ಅದು ರೀಪಾಟ್ ಮಾಡೋಕ್ಕಾಗಲಿಲ್ಲ. ರೀಪಾಟ್ ಮಾಡೋಕ್ಕಾಗಿಲ್ಲ ಅಂದರೆ ಯಾವ ಥರ ಮಾಡ್ಕೋಬೋದು ಈ ವರ್ಷ ಹೂವು ಬಿಡೋಕ್ಕೆ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮಧ್ಯ ಮಧ್ಯೆ ನನಗೆ ಗೊತ್ತಿರೋ ಟಿಪ್ಸು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ನೋಡಿ, ಇಲ್ಲೆಲ್ಲ ನಾನು ಗುಲಾಬಿ ಗಿಡ ಅವೆಲ್ಲ ಪ್ರೂನ್ ಮಾಡಿದ್ನಲ್ಲ, ಮತ್ತೆ ಚಿಗುರ್ತಾ ಇದೆ. ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಜೋಡಿಸಿದ್ದೀನಿ. ಇಲ್ಲಿರೋವೆಲ್ಲ ಜೋಡಿಸಾದ್ಮೇಲೆ ನಾನು ಮಲ್ಲಿಗೆ ಗಿಡಕ್ಕೆ ಹೋಗಿದ್ದಲ್ವ, ಆಮೇಲೆ ಇಲ್ಲಿ ಇವತ್ತು ಇದನ್ನು ಮಾಡಬೇಕು. ಫಸ್ಟ್ ಒಂದೆರಡು ನಿನ್ನೆ ಮುಗಿಸಿ ಮಿಕ್ಕಿರೋದು ಒಂದೆರಡು ಮಲ್ಲಿಗೆ ಗಿಡ ಇದೆ, ಅದನ್ನು ಮಾಡಿಬಿಟ್ಟು ಈ ಲೈನಲ್ಲಿ ಬರ್ತೀನಿ. ಇದರಲ್ಲಿ ಒಂದು ತುಳಸಿ ಗಿಡ ಬಂದಿದೆ, ಅದು ಅದೇ ಥರ ಇಡ್ತೀನಿ. ಕೆಳಗಡೆ ಪಾಟ್ ಖಾಲಿ ಇದೆ, ಅದು ಇವಾಗ ಸದ್ಯಕ್ಕೆ ಹಾಕಕ್ಕೆ ಹೋಗಲ್ಲ. ನೋಡಿ, ಇದಿಷ್ಟು ಮಾಡ್ಕೋಬೇಕು ಇವತ್ತು. ಹಾಗೆ ಒಂದು ದಿನಕ್ಕೆ ಇಷ್ಟು ಅಂತ ನಾನು ಅದನ್ನು ಗೆರೆ ಹಾಕ್ಕೊಂಬಿಡ್ತೀನಿ, ಅಷ್ಟು ಮಾಡೋ ತನಕ ಹೋಗಲ್ಲ. ನೋಡಿ, ಆ ಥರ ಪಾಚಿ ಕಟ್ಟಿದೆ. ಕೆಳಗಡೆ ವೇಸ್ಟ್ ಹಾಕಿದ ಮಣ್ಣನ್ನು ಕೆಳಗಡೆ ಅರ್ಧ ಪಾಟ್ಗಾಗಿದೆ. ಆಮೇಲೆ ಅದು ಮಳೆ ಬಂದು ಎಲ್ಲ ಮಾಡಿ ಪಾಟ್ಗಳೆಲ್ಲ ತುಂಬ ಪಾಚಿ ಕಟ್ಟಿದೆ. ಆ ಮಣ್ಣೆಲ್ಲ ಸ್ವಲ್ಪ ಉಲ್ಟಾ ಮಾಡಬೇಕು. ನೋಡಿ, ಇದೊಂದು ಮಿಕ್ಕಿತ್ತು ಸಣ್ಣ ಮಲ್ಲಿಗೆ ಗಿಡ. ಇದು ನಾನು ಈ ವರ್ಷ ರಿಪೋರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಈ ವರ್ಷ ಆಗಲ್ಲ ಅಂದ್ಕೊಂಡು ಅದನ್ನು ಯಾವ ಥರ ಮಾಡ್ತೀನಿ ಅಂತ ನೋಡಿ. ಬೇರು ಫುಲ್ಲು ಮೇಗಳವರೆಗೂ ಬಂದಿದೆ. ಇದನ್ನು ಈ ಥರ ಕಟ್ ಮಾಡಿ ಸ್ವಲ್ಪ ನಾನು ಮೇಲ್ಮೇಲೆ ಆ ಬೇರು ಹಾಕಿ ಗೊಬ್ಬರ ಕೊಡ್ತಾಯಿದ್ದೆ ಯಾವಾಗಲೂ. ಈ ಸರಿ ಆ ಸ್ವಲ್ಪ ಮಣ್ಣೇ ತೆಗೆದ್ಬಿಟ್ಟು ಇದು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದಾದ್ರು ಗಿಡ ಎರಡು ವರ್ಷ ಮೂರು ವರ್ಷ ಆಗಿದ್ದರೆ ರಿಪೋರ್ಟ್ ಮಾಡೋಕ್ಕಾಗದೇ ಇದ್ದರೆ ಈ ಥರ ಮಾಡ್ಕೋಬೋದು. ಯಾವ ಥರ ಮಣ್ಣನ್ನು ನಾವು ಫರ್ಟಿಲೈಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ಇದು ನಾನು ಚಾಕು ತೊಗೊಂಡ್ರೆ ಒಳ್ಳೇದು. ಇದರಲ್ಲಿ ಈ ಥರ ಮಾಡೋದ್ರಲ್ಲಿ ಈ ಥರ ಮಾಡ್ಬೇಕಾದ್ರೆ ನೀವು ಚಾಕಿ ಉಪಯೋಗಿಸಿ. ಚಾಕಲ್ಲಾದರೆ ಬೇರುಗಳು ಕಟ್ಟಾಗಂಗೆ ಮಣ್ಣು ಕಟ್ ಮಾಡ್ಬೋದು. ಮಣ್ಣಲ್ಲಿ ಆ ಥರ ಕಟ್ ಮಾಡ್ದಂಗೆ ಮಾಡಿದರೆ ಬೇರು ಕೂಡ ಮಣ್ಣಿನ ಜೊತೆ ಕಟ್ಟಾಗುತ್ತೆ. ಆವಾಗ ನಾವು ಬೇರು ತೆಗಿಯೋಕ್ಕೆ ತುಂಬ ಈಸಿ ಆಗುತ್ತೆ. ತುಂಬ ಗಟ್ಟಿ ಇದೆ. ಗಟ್ಟಿ ಅಂದರೆ ನೀರು ಹಾಕ್ತಾಯಿದ್ರೂ ತುಂಬ ರೋ ಬೇರಾಗಿರೋದ್ರಿಂದ ನಮಗೆ ಗಟ್ಟಿ ಅನಿಸುತ್ತೆ ಅದು. ಅದರಿಂದ ಕಟ್ ಮಾಡಿ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಮಣ್ಣಿನ ಜೊತೆ ನಾವು ಕಟ್ ಮಾಡೋವಾಗ ತರಕಾರಿ ಆಗಲಿ ಹಣ್ಣಾಗಲಿ ಯಾವ ಥರ ಕಟ್ ಮಾಡ್ತೀವೋ ಮಣ್ಣು ಕೂಡ ಅದೇ ಥರ ಕಟ್ ಮಾಡಿ ಆ ಬೇರುಗಳು ಚಿಕ್ಕ ಚಿಕ್ಕ ಬೇರು ಕಟ್ಟಾಗುತ್ತೆ. ಆದರೆ ಏನಾಗಲ್ಲ, ಅದು ತಾಯಿ ಬೇರು ಕೆಳಗಡೆ ಇರುತ್ತಲ್ವ, ಅದರಿಂದ ಈ ಬೇರು ಏನಾಗಲ್ಲ. ಇವು ಎಕ್ಸ್ಟ್ರಾ ಬೇರುಗಳು, ಅವನ್ನ ತೆಗಿಬೇಕು. ನೋಡಿ, ಎಲ್ಲ ಕಡೆಯೂ ಬೇರಿದೆ. ನಾನಿವಾಗ ಆ ಬೇರು ಯಾವಾಗಲೂ ನನಗೆ ಹಳೆ ವಿಡಿಯೋ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಆ ಬೇರು ನಾನು ಮತ್ತೆ ಹಂಗೆ ಹಾಕ್ಬಿಟ್ಟು ಒಂಚೂರು ಗೊಬ್ಬರ ಕೊಡ್ತಿದ್ದೆ. ಈ ಸೇರಿ ಆ ಬೇರು ಯಾವ ಥರ ಹಾಕ್ತೀನಿ ಅಂತ ನೋಡಿ, ಫಸ್ಟೇ ಹಾಕಲ್ಲ. ಇದನ್ನು ಸುಮಾರು ಒಂದು ಎರಡು ಮೂರು ಇಂಚು ಮೇಲೆ ಎಷ್ಟಾಗುತ್ತೋ ಸಾಧ್ಯ ಅಷ್ಟು ತೆಗೆದ್ಬಿಡಿ ಮಣ್ಣು. ಹಳೆ ಮಣ್ಣು, ಮಣ್ಣು ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಆ ಮಣ್ಣಲ್ಲಿ ಏನು ಸಾರ ಇರಲ್ಲ ಅಂತ.
ಸ್ವಲ್ಪ ನೋಡಿದ್ರೇ ನಿಮಗೆ ಅಂದಾಜು ಗೊತ್ತಾದ ತಕ್ಷಣ ಮಣ್ಣು ಅರ್ಧ ತೆಗೆದ್ಬಿಟ್ಟು ನೀವು ಹೊಸ ಮಣ್ಣಿಗೆ ಸ್ವಲ್ಪ ಇದನ್ನೆಲ್ಲ ಕಲಸಿ ಹಾಕೋದ್ರಿಂದ ಮತ್ತೆ ಅದರಲ್ಲಿ ಹೊಸ ಬೇರು, ಹೊಸ ಚಿಗುರು, ಹೊಸ ಮೊಗ್ಗು ಎಲ್ಲ ಬರುತ್ತೆ. ನಾನು ಇವಾಗ ಈ ಥರ ತೆಗಿತಿದ್ದೀನಿ. ಇದೇ ತುಂಬ ಹೊತ್ತಾಯಿತು ಇದೊಂದು ಪಾಟೆ ಕ್ಲೀನ್ ಮಾಡೋಕ್ಕೆ, ಯಾಕೆಂದರೆ ತುಂಬ ಗಟ್ಟಿ ಇತ್ತು, ಬೇರೂ ಜಾಸ್ತಿ ಇತ್ತಲ್ವ. ಈ ಥರ ಕಟ್ ಮಾಡಿ ಒಂದು ಸರಿ ನೀವು ಕಟ್ ಮಾಡಿ ಕಟ್ ಮಾಡಿ ಸೈಡಿಂದ ತೆಗಿಯೋಷ್ಟು ತೆಗೆದ್ರೆ ನೆಕ್ಸ್ಟು ಸ್ವಲ್ಪ ಬಂದ ಮೇಲೆ ಒಂದೆರಡು ಇಂಚು ತೆಗೆದ ಮೇಲೆ ಆಮೇಲೆ ಈಸಿ ಆಗುತ್ತೆ. ಯಾಕೆಂದರೆ ಸ್ವಲ್ಪ ಬೇರೆಲ್ಲ ಕಟ್ಟಾಗ್ಬಿಡುತ್ತಲ್ವ, ಕೆಳಗಡೆ ಬೇರುಗಳು ನಮಗೆ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ ಈ ಥರ ಸೈಡಿಂದ ಪೂರ್ತಿ ಪಾಟ್ ಸೈಡಿಂದನೇ ತೆಗೀರಿ, ಯಾಕೆಂದರೆ ಗಾಳಿ ಆಮೇಲೆ ನಾವೇನು ಹಾಕಿದ್ದು ಕೊಡ್ಬೇಕಾದ್ರೆ ಅದು ಸೈಡಿಂದನೇ ಜಾಸ್ತಿ ಹೋಗೋದು ಬೇರುಗಳಿಗೆ. ಅದರಿಂದ ನೋಡಿ ನಾನಿವಾಗ ನೀವು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಕುಯ್ದಂಗೆ ಮಾಡ್ತಾಯಿದ್ದೀನಿ, ಮಣ್ಣನ್ನು ಕುಯ್ದುಬಿಟ್ಟು ಕಟ್ ಮಾಡ್ದಂಗೆ ಮಾಡ್ತಾಯಿದ್ದೀನಿ. ಹಂಗೆ ಕಟ್ ಮಾಡಿದಾಗೆಲ್ಲ ಅದು ಉಂಡುಂಡೆ ಮಣ್ಣಿನ ಸಮೇತ ಬೇರಿಗೆ ಬ ಬೇರು ಕೂಡ ಬರುತ್ತೆ ಅದ್ರ ಜೊತೆಗೆ. ಇವಾಗ ಅದನ್ನೆಲ್ಲ ತೆಗೆದು ಅಲ್ಲೇ ಸ್ವಲ್ಪ ಬಿಡಿ ಬಿಡಿ ಮಾಡ್ತೀನಿ ನಾನು, ಪಾಟಲ್ಲೇ ಬಿಡಿ ಬಿಡಿ ಮಾಡ್ತೀನಿ. ಇದು ಪಾಟ್ ಹದಿನಾರು ಇಂಚಿಂದು. ತುಂಬ ಜನ ಕೇಳ್ತಾ ಇರ್ತೀರಾ ಈ ಗಿಡಕ್ಕೆ ಆ ಪಾಟು, ಈ ಗಿಡಕ್ಕೆ ಅಂದರೆ ಇವು ಪರ್ಮನೆಂಟ್ ಗಿಡಗಳಲ್ವ, ಅದಕ್ಕಿಷ್ಟು ಪಾಟ್ ಬೇಕೇ ಬೇಕು. ಇವಾಗ ನೋಡಿ ನಾನು ಆ ಬೇರು ತೆಗೆದು ತೆಗೆದು ಖಾಲಿ ಬಕೆಟ್ ಇಟ್ಟಿದ್ದೀನಲ್ವ, ಅದಕ್ಕೆ ಹಾಕ್ತೀನಿ ಮಣ್ಣು ಸಮೇತ. ಮಣ್ಣು ಸಮೇತ ಹಾಕ್ಬಿಟ್ಟು ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ಇರುತ್ತೆ, ಕಿಚನ್ ವೇಸ್ಟು ಇವಾಗ ಹಾಕೋಕ್ಕೋಗಲ್ಲ, ಯಾಕೆಂದರೆ ಮೇಲ್ಗಡೆ ತುಂಬ ಸಾಮಾನು ಇರೋದ್ರಿಂದ ಹೆಗ್ಣಗಳು ತೋಡ್ತವೆ, ಅದರಿಂದ ಕಿಚನ್ ವೇಸ್ಟ್ ಹಾಕ್ತಾಯಿಲ್ಲ. ಕಿಚನ್ ವೇಸ್ಟು ನಿಮಗೆ ಆ ಪ್ರಾಬ್ಲಮ್ ಇಲ್ಲ ಅಂದರೆ ಕಿಚನ್ ವೇಸ್ಟ್ ಕೂಡ ನೀವು ಹಾಕ್ಕೋಬೋದು. ನೋಡಿ ಸುಮಾರು ನಾನು ಎಷ್ಟು ಮಣ್ಣು ತೆಗೆದಿದ್ದೀನಿ ನಿಮಗೆ ನೋಡಿದರೆ ಇದರಲ್ಲಿ ಸ್ವಲ್ಪ ಅನ್ನುತ್ತೆ, ಇವಾಗ ನೋಡಿ ನೋಡಿಸ್ತೀನಿ ನೋಡಿ. ಅಷ್ಟು ಮಣ್ಣು ತೆಗೆದಿದ್ದೀನಿ ನಾನು. ಸುಮಾರು ಪಾಟಲ್ಲಿ, ದೊಡ್ಡ ಪಾಟಲ್ಲಿ ಸುಮಾರು ನಾಲ್ಕೈದು ಇಂಚು ಮೇಲೆ ಪ ತೆಗೆದಿದ್ದೀನಿ ಮಣ್ಣು. ಇವಾಗ ತೆಗೆದ್ಬಿಟ್ಟು ನಾನಲ್ಲಿ ಗಾರ್ಡನ್ ವೇಸ್ಟೆಲ್ಲ ನಿನ್ನೆ ಮೊನ್ನೆ ಕ್ಲೀನ್ ಮಾಡಿರೋದೆಲ್ಲ ಇರುತ್ತಲ್ವ, ಆ ವೇಸ್ಟೆಲ್ಲ ಹಾಕ್ತೀನಿ. ಹಾಕೋದ್ರಿಂದ ಏನಾಗಲ್ಲ, ನಿಧಾನವಾಗಿ ನೀರು ಹಾಕ್ತಾ ಹಾಕ್ತಾ ಅದು ಕೊಳೆಯುತ್ತೆ, ಗೊಬ್ಬರನೂ ಆಗುತ್ತೆ, ಅವ ಮಣ್ಣು ಮತ್ತೆ ಫರ್ಟಿಲೈಸ್ ಆಗುತ್ತೆ. ಅದರಿಂದನೇ ನಾನು ಈ ಥರ ಮಾಡ್ಕೊಳ್ಳಿ. ಯಾ ತುಂಬ ದಿನ ಮಾಡೋಕ್ಕಾಗಿಲ್ಲ ಅಂದವರು ಈ ಥರನೂ ಮಾಡ್ಕೋಬೋದು ಈ ವರ್ಷ. ನಿಮಗೆ ಅನುಕೂಲ ಇದ್ದರೆ ರೀಪಾಟು ಮಾಡ್ಕೊಬಿಡ್ರಿ, ರೀಪಾಟ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದು. ರೀಪಾಟ್ ಮಾಡೋಕ್ಕಾಗದೇ ಇದ್ದವರು ಈ ಥರ ಮಾಡ್ಕೋಬೋದು. ನೋಡಿ ನಾನು ಅಲ್ಲಿ ಕೆತ್ತಿರೋದು ಹಸಿರು ಕಡ್ಡಿಗಳೇ, ಕಡ್ಡಿ ಎಲೆ ಎಲ್ಲ ಕಿಡ್ತೀನಿ. ಅಂದರೆ ಹುಳ ಇರೋದು ಮಾತ್ರ ಯಾವುದೂ ಹಾಕೋಕ್ಕೆ ಹೋಗ್ಬೇಡಿ ಪಾಟಲ್ಲಿ, ಮತ್ತು ಬೆಸ್ಟು ಮಣ್ಣಿಂದನೂ ಶುರುವಾಗುತ್ತೆ. ಅದರಿಂದ ನೀವು ನೋಡಿ ನೋಡಿ ಚೆನ್ನಾಗಿರೋವು ಮಾತ್ರ ವೇಸ್ಟ್ ಹಾಕಿ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಎಷ್ಟಾಗುತ್ತೋ ಸದ್ಯ ಸಾಧ್ಯನೋ ಅಷ್ಟು ಪಾಟಲ್ಲಿ ತುಂಬಿಸಿ ನೀವು. ಮೇಲ್ಗಡೆ ಒಂದು ಇಂಚು ಮಣ್ಣು ಹಾಕಿದ್ರೂ ಸಾಕು, ಅದು ನೀರು ಹಾಕ್ತಾ ಹಾಕ್ತಾ ಸ ಕೊಳೆಯುತ್ತೆ. ಆಮೇಲೆ ಇದು ನೀವು ಹಾಕೋದ್ರಿಂದ ಮಣ್ಣನ್ನು ಲೂಸಾಗುತ್ತೆ, ಎರೆಹುಳನೂ ಸ್ಟಾರ್ಟ್ ಆಗ್ತವೆ. ಅದರಿಂದ ನಾವು ಹಾಕೋ ಮಣ್ಣು ಇವಾಗ ಎರೆಹುಳ ಇರುತ್ತೆ, ಆ ಮಣ್ಣು ಹಾಕ್ತೀನಿ. ಗ್ರೋ ಬ್ಯಾಗ್ಗಳೆಲ್ಲ ಖಾಲಿ ಮಾಡಿದ್ದೀನಲ್ಲ, ಅದೇ ಮಣ್ಣಲ್ಲಿ ತುಂಬ ಎರೆಹುಳ ಇದ್ದಾವೆ, ಅವನ್ನೇ ನಾನು ಮೇಲೆ ಹಾಕ್ತೀನಿ. ಆವಾಗ ಅದಕ್ಕೆ ಆಹಾರ ಸಿಕ್ಕಂಗೂ ಆಗುತ್ತೆ, ನಮಗೆ ಗೊಬ್ಬರನೂ ಆಗುತ್ತೆ. ಈ ಥರ ಮಾಡ್ಕೋಬೋದು.
ಯಾವಾಗಲೂ ನೀವು ವೇಸ್ಟ್ ಹಾಕಿ ಗಿಡಗಳು ಬೆಳೆಸಿರೋ ಮಣ್ಣನ್ನು ನೀವು ಗೊಬ್ಬರದ ಥರ ಯೂಸ್ ಮಾಡ್ಬೋದು. ಸಪ್ರೇಟ್ ಗೊಬ್ಬರ ಹಾಕೋ ಕೆಲಸನೇ ಇರೋಲ್ಲ. ಒಂದು ಸರಿ ಮೂರು ತಿಂಗಳು ಬೆಳೆ ಇರುತ್ತಲ್ವ ತರಕಾರಿಗೆ, ಆ ಮೂರು ತಿಂಗಳು ಬೆಳೆ ಆಗೋಷ್ಟೊತ್ತಿಗೆ ಆ ಮಣ್ಣಲ್ಲಿ ಗೊಬ್ಬರದ ಅಂಶ ಸಾಕಷ್ಟು ಇರುತ್ತೆ. ನೀವು ಆ ಮಣ್ಣನ್ನು ಮತ್ತೆ ಬೇರೆ ಗಿಡಗಳಿಗೆ ಗೊಬ್ಬರದ ಥರ ಕೂಡ ಉಪಯೋಗಿಸ್ಬೋದು. ಆವಾಗ ಒಂಚೂರು ವೇಸ್ಟ್ ಕೊಟ್ಟು ಆ ಮಣ್ಣು ಹಾಕೋದ್ರಿಂದ ಆ ಎರೆಹುಳುಗಳಿಗೆ ಮತ್ತೆ ಗೊಬ್ಬರ ಸಿಕ್ಕಂಗೆ ಆಗುತ್ತೆ. ಆ ಪಾಟಲ್ಲಿರೋ ಮಣ್ಣನ್ನು ಲೂಸಾಗುತ್ತೆ, ಗೊಬ್ಬರನೂ ಸಿಗುತ್ತೆ. ಈ ಥರ ಮಾಡಿ ನೋಡಿ. ನಾನು ನೀವು ಮಾತಾಡ್ತಾ ಮಾತಾಡ್ತಾ ಅಷ್ಟು ತುಂಬಿದ್ದೀನಿ. ತುಂಬಿಟ್ಟು ಇದು ನೋಡಿ, ಇದು ಪಾಟಲ್ಲಿ ಅದೇ ಹೇಳಿದ್ನಲ್ಲ, ಗ್ರೋ ಬ್ಯಾಗಲ್ಲಿ ತೆಗ್ದಿರೋ ಮಣ್ಣು ಯಾವ ಥರ ಇದೆ ಅಂತ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಬಿಡಿ ಬಿಡಿಯಾಗಿದೆ ಅಂತ. ನಾನು ಅದಕ್ಕೇನು ಗೊಬ್ಬರ ಕಲಸಿರಲಿಲ್ಲ. ಇದೇ ಥರ ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ನಾನು ಹೀರೆಕಾಯಿ ಬೀಜ ಅದು ಇದು ಇಟ್ಟಿದ್ನಲ್ಲ, ಅದನ್ನು ಇವಾಗ ಗ್ರೋ ಬ್ಯಾಗ್ಗಳು ಖಾಲಿ ಮಾಡಬೇಕಲ್ವ, ಅದರಿಂದ ಆ ಥರ ಮಣ್ಣು ಈ ಥರ ಬಕೆಟಿಗೆ ಸುರುಕೊಂಡು ಇವಾಗ ಆ ಮಣ್ಣು ಹಾಕ್ತಾಯಿದ್ದೀನಿ. ಹಳೆ ಮಣ್ಣು ಸಪ್ರೇಟ್ ಇನ್ನೊಂದು ಬಕೆಟಲ್ಲಿ ಇಟ್ಟಿದ್ದೀನಿ. ಅದು ಬರೀ ಬೇರೊಂದೇ ತಕ್ಕೊಂಡು ಲಾಸ್ಟಲ್ಲಿ ಹಾಕೋಣ ಅಂತ. ಇದನ್ನು ಇವಾಗ ಮೇಲೆ ಮಣ್ಣು ಹಾಕ್ಬಿಟ್ಟು ವೇಸ್ಟ್ ಹಾಕಿದ್ಮೇಲೆ ಮೇಲೆ ಮಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಅದುಂಬಿಟ್ರೆ ಅದು ಇನ್ನೊಂದು ವಾರ ಹದಿನೈದು ದಿನಕ್ಕೆ ಇನ್ನೂ ಚೂರು ಕೆಳಗೆ ಹೋಗುತ್ತೆ. ಅದಕ್ಕೆ ನೀವು ಆದಷ್ಟು ಪಾಟು ಫುಲ್ಲು ಬರೋಂಗೆ ಹಾಕಿ ಮಣ್ಣು. ಯಾಕೆಂದರೆ ಇವತ್ತು ತುಂಬಾ ಗಾರ್ಡನ್ ವೇಸ್ಟ್ ಹಾಕಿದ್ದೀವಲ್ಲ, ಮಣ್ಣನ್ನು ಸ್ವಲ್ಪ ಜಾಸ್ತಿನೇ ಹಾಕಿ. ಆವಾಗ ಅದು ಕೊಳ್ತುಬಿಟ್ಟು ಮತ್ತೆ ನೀವು ಕೆಳಗೆ ಹೋಗುತ್ತೆ. ಹಂಗೆ ಹೋದಾಗ ಬೇಕಾದ್ರೆ ನೀವು ಇನ್ನೊಂಚೂರು ಮಣ್ಣು ಅಥವಾ ವೇಸ್ಟು ಹಾಕ್ಕೋಬೋದು, ಆ ಥರ ಮಾಡ್ಕೋಬೋದು. ಅಷ್ಟೊತ್ತಿಗೆ ನಾನು ಇವಾಗ ಪ್ರೂನ್ ಮಾಡಿದ್ದೀನಿ ಗಿಡಗಳು. ನೋಡಿ, ಅಲ್ಲಿ ಎರೆಹುಳ ತೋರಿಸ್ತಾ ಇದ್ದೀನಿ, ಆ ಮಣ್ಣಲ್ಲಿ ಎರೆಹುಳ ಯಾವ ಥರ ಇದೆ ಅಂತ. ಎಷ್ಟು ಎರೆಹುಳ ಸಿಗ್ತಾ ಇದ್ದಾವೆ ಅಂದರೆ ಅದರಲ್ಲಿ ಅಷ್ಟು ಎರೆಹುಳ ಇದ್ದಾವೆ. ಇವಾಗ ಅದರಲ್ಲಿ ಆ ಮಣ್ಣಲ್ಲಿ ಅದಕ್ಕೆ ಆಹಾರ ಏನೂ ಇಲ್ಲ, ಎಲ್ಲ ಕೊಳ್ತೋಗಿದೆ. ಇವಾಗ ನಾವು ಇದನ್ನು ಆಹಾರವಾಗಿ ಕೊಟ್ಟರೆ ಅಲ್ಲಿ ಎರೆಹುಳ ಸಂಖ್ಯೆ ಮತ್ತೆ ಜಾಸ್ತಿ ಆಗುತ್ತೆ. ಈ ಥರ ನೀವು ಎರೆಹುಳಗಳ ಸಂಖ್ಯೆ ಜಾಸ್ತಿನೂ ಮಾಡ್ದಂಗೆ ಆಗುತ್ತೆ, ನಮ್ಮ ಗಿಡಗಳಿಗೆ ಗೊಬ್ಬರ ಸಿಕ್ಕಂಗೂ ಆಗುತ್ತೆ. ಈ ಥರ ಈಸಿಯಾಗಿ ಗಾರ್ಡನ್ನಲ್ಲಿ ನಾವು ಗೊಬ್ಬರ ತರದೇನೆ ನಾವು ಗಿಡಗಳಿಗೆ ಗೊಬ್ಬರ ಕೊಡ್ಬೋದು. ಇದು ನಾನು ಹೇಳೋ ಪದ್ಧತಿ ಅನುಸರಿಸ್ಕೊಂಡ್ರೆ ಗಿಡಗಳು ಚೆನ್ನಾಗೇ ಬೆಳೀತವೆ. ಆಮೇಲೆ ಬ ಪಾಟೂ ಹಗುರವಾಗಿರುತ್ತೆ, ಭಾರ ಇರೋಲ್ಲ. ಈ ಥರ ಮಾಡೋದ್ರಿಂದ ಪಾಟ್ ತುಂಬ ಹಗುರ ಇರುತ್ತೆ. ನೋಡಿ, ಎರೆಹುಳಗಳು ಒಂದು ಮೂರು ನಾಲ್ಕು ಸಿಕ್ತು, ಕೆಳಗಡೆ ಹೋಗಿರುತ್ತೆ ಅದು. ಒಂದೆರಡು ಸರಿ ತೆಗಿಯೋಷ್ಟೊತ್ತಿಗೆ ಎರೆಹುಳ ಅದ್ರ ಜೊತೆಗೆ ಬರುತ್ತೆ, ಆವಾಗ ಇದಕ್ಕೆ ಹಾಕ್ತೀನಿ. ನೋಡಿ, ಅಷ್ಟು ಪಾಟ್ ತುಂಬ ತುಂಬಿದ್ನಲ್ವ, ಇವಾಗ ಮಣ್ಣು ಹಾಕತ್ಲೆ ಸ್ವಲ್ಪ ಅದುಮ್ದಂಗೆ ಆಯಿತು. ನೋಡಿ ಎಷ್ಟು ಹೋಯ್ತು ಅಂತ ನೀವು ನಾನು ನೋಡಿಸ್ತಾ ಇದ್ದೀನಿ, ಕಟ್ ಮಾಡ್ದೇ ನೋಡಿಸ್ತಾ ಇದ್ದೀನಿ. ನೋಡಿ ಎಷ್ಟು ಹೋಯ್ತು ಮಣ್ಣು ಹಾಕಿದ ಮೇಲೆ. ಇವಾಗ ನಾನು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಸಿನೇ ಇದೆ, ಇದರಲ್ಲಿ ತೆಗ್ದಿದ್ದು ಬೇರು ಇರುತ್ತಲ್ಲ, ಆ ಬೇರುಗಳು ಕೂಡ ಇವಾಗ ಮೇಲೆ ಹಾಕ್ತೀನಿ, ಕೆಳಗೆ ಹಾಕಲ್ಲ. ಯಾವಾಗಲೂ ನಾನು ಮಲ್ಲಿಗೆ ಗಿಡ ಕ್ಲೀನ್ ಮಾಡಿದಾಗ ಬೇರು ಹಾಕ್ಬಿಟ್ಟು ಮೇಲೆ ಒಂಚೂರು ಗೊಬ್ಬರ ಹಾಕ್ತಿದ್ದೆ. ಈ ಸರಿ ಈ ಥರ ಮಾಡಿದ್ದೀನಿ. ಯಾಕೆಂದರೆ ಹಳೆ ಮಣ್ಣು ತೆಗ್ದಂಗೂ ಆಯಿತು, ಅದಕ್ಕೆ ಆಹಾರ ಕೊಟ್ಟಂಗೂ ಆಯಿತು ಅಂತ ಈ ಥರ ಮಾಡ್ತಿದ್ದೀನಿ. ಈ ಥರನೂ ಮಾಡ್ಕೊಂಡು ಈಸಿಯಾಗಿ ಬಳಸ್ಕೋಬೋದು.
ನಾನು ಗಾರ್ಡನ್ ವೇಸ್ಟ್ ಮಾತ್ರ ಕೊಡ್ತೀನಿ. ಪ್ರತಿ ಸರಿ ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟೇ ಹಾಕ್ತಾಯಿದ್ದೆ, ಈ ಸರಿನೇ ಹಾಕಿಲ್ಲ. ಸ್ವಲ್ಪ ಕೆಲಸ ನಡೆದು ನಾವು ಅಲ್ಲಿ ಓಡಾಡೋಂಗೆ ಆಗೋವರೆಗೂ ಕಿಚನ್ ವೇಸ್ಟ್ ಬೇಡ ಅಂತ ಬಿಟ್ಟಿದ್ದೀನಿ. ಅದನ್ನೆಲ್ಲ ತೆಗೆದು ಇವಾಗ ಆಚೆ ಎಸಿತಿದ್ದೀವಿ ವಿಧಿ ಇಲ್ಲದೆ. ಯಾಕೆಂದರೆ ಅಲ್ಲಿ ಒಂದು ಬಕೆಟ್ ಇಟ್ಟಿದ್ದೆ, ಬಕೆಟೂ ಫುಲ್ಲಾಗಿದೆ, ಇನ್ನೊಂದು ಟಬ್ ಇಟ್ಟಿದ್ದೆ, ಅದು ಫುಲ್ಲಾಗಿದೆ. ಅದರಿಂದ ಇವಾಗ ಸದ್ಯಕ್ಕೆ ಕಿಚನ್ ವೇಸ್ಟು ಕಾರ್ಪೊರೇಷನ್ಗೆ ಅವರು ತಗೊಂಡೋಗೋಕ್ಕೆ ಹಾಕ್ತಾಯಿದ್ದೀವಿ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಕೆಲಸ ಮುಗಿಯೋವರೆಗೂ ನಾನು ಅದನ್ನು ಬಳಸೋಕ್ಕಾಗಲ್ಲ. ನೋಡಿ ಇವಾಗ ಎಷ್ಟು ಮಣ್ಣು ಹಿಡೀತು ಅಂತ. ಇವಾಗ ನಾನು ಸುಮಾರು ಒಂದು ಒಂದು ಕಾಲು ಇಂಚು ಬಿಟ್ಬಿಟ್ಟು ಇನ್ನೆಲ್ಲ ಫುಲ್ಲು ಮಣ್ಣು ತುಂಬ್ತೀನಿ, ನೀರು ಹಾಕೋಕ್ಕೆ ಜಾಗ ಇರೋಷ್ಟು ಮಾತ್ರ. ಇನ್ನು ಇದಕ್ಕೆ ನಾವು ಹೂವು ಮುಗಿಯ ಹೂವು ಬ ಶುರುವಾಗಿ ಹೂವು ಮುಗಿಯೋವರೆಗೂ ಏನು ಕೊಡದೇ ಇದ್ರೂ ಗಿಡ ಚೆನ್ನಾಗಿ ಚಿಗುರಿ ಮತ್ತೆ ಬಿಡುತ್ತೆ. ಸಣ್ಣ ಮಲ್ಲಿಗೆ ಗಿಡ ಇದು. ಇವಾಗ ಬ ದೊಡ್ಡ ಮಲ್ಲಿಗೆ ಸ್ಟಾರ್ಟ್ ಆದಮೇಲೆ ಇವು ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಇದು ಗೊಬ್ಬರ ಆಗಿರುತ್ತೆ. ಈ ಥರ ಮಾಡ್ಕೊಳ್ಳಿ ನೀವು, ಈಸಿಯಾಗಿ ಮಾಡ್ಕೋಬೋದು. ಇದನ್ನೊಂದು ಮುಗಿಸ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಈ ಸಾಲಲ್ಲಿ ಮಲ್ಲಿಗೆ ಗಿಡದ ಸಾಲೇ ಇದು, ಇದು ಲಾಸ್ಟು ಲಾಸ್ಟಲ್ಲಿ ಬಂದು ತಂದಿಟ್ಟಿದ್ದು ದೊಡ್ಡ ಪಾಟು ಅಂತ. ಅದಕ್ಕೆ ತಿರ್ಗಾ ಮಾರನೇ ದಿನ ಇದನ್ನು ಈ ಥರ ಮಾಡಿ ನಾವು ಫಸ್ಟ್ ತೋರಿಸಿದ್ನಲ್ಲ ಆ ಸಾಲು ಇವತ್ತು ಕ್ಲೀನ್ ಮಾಡ್ಕೊತೀನಿ. ಈ ಥರ ದಿನ ದಿನ ಗಾರ್ಡನ್ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ ಇನ್ನೊಂದು ಸ್ವಲ್ಪ ಎಲ್ಲ ಅದ್ಮದ್ಮೇಲೆ ಇನ್ನೊಂದು ಪಾಟಷ್ಟು ಮಣ್ಣು ಹಾಕಿದೆ ನಾನು. ನರ್ಸರಿ ಪಾಟ್ ಇಟ್ಕೊಂಡಿದ್ದೀನಿ ಒಂದು ಮಣ್ಣು ಎತ್ತಾಕೋಕ್ಕೆ. ಕೈಯಲ್ಲಿ ಸ್ವಲ್ಪ ಕಷ್ಟ ಒದ್ದೆ ಇದೆ, ಅದರಿಂದ ಈ ಥರ ಯಾವುದನ್ನ ನೀವು ಪಾಟೇ ಬೇಕು ಅಂತಿಲ್ಲ, ನಿಮ್ಮ ಹತ್ರ ಒಡೆದಿರೋ ಚಿಪ್ಪು ಬಾಟ್ಲು ಯಾವುದಿದ್ರೂ ಈ ಥರ ಮಣ್ಣು ಎತ್ತಾಕೋಕ್ಕೆ ಯೂಸ್ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡು ಗಿಡಗಳು ಬೆಳೆಸಿ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಮಲ್ಲಿಗೆ ಹೂವಿನ ಕಾಲ, ಮೇಯ್ನ್ ಮಲ್ಲಿಗೆ ಗಿಡಗಳು ನೀವು ಕ್ಲೀನ್ ಮಾಡ್ಕೊಂಡು ಪ್ರೂನ್ ಮಾಡ್ಕೊಂಡು ಈ ಥರ ಗೊಬ್ಬರ ಇದ್ದರೆ ಗೊಬ್ಬರ ಹಾಕಿ. ಗೊಬ್ಬರ ಇದೆ ಅಂತಲ್ಲ, ನಿಮ್ಮ ಹತ್ರ ಸಗಣಿ ಗೊಬ್ಬರ ಇದ್ದರೆ ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಇದ್ದರೆ ಕುರಿ ಗೊಬ್ಬರ, ಆಮೇಲೆ ವರ್ಮಿ ಕಾಂಪೋಸ್ಟ್ ಇದ್ದರೆ ವರ್ಮಿ ಕಾಂಪೋಸ್ಟು, ಅವು ಇಲ್ಲ ಅಂದರೆ ಈ ಥರ ಮಾಡ್ಕೋಬೋದು. ಗೊಬ್ಬರ ತರಲೇಬೇಕು ಅಂತ ಇಲ್ಲ. ನೋಡಿ ಇವಾಗ ಎಷ್ಟು ಮಣ್ಣು ಹಾಕಿದ್ದೀನಿ, ಒಂದು ಇಂಚು ಮೇಲ್ಗಡೆ ಜಾಗ ಬಿಟ್ಟಿದ್ದೀನಿ, ಇಷ್ಟು ಹಾಕಿಟ್ಟಿದ್ದೀನಿ. ಈ ಥರ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೋಡಿದವರು ಒಂದು ಕಮೆಂಟ್ ಮಾಡಿದರೆ ವಿಡಿಯೋ ಹೆಂಗಿದೆ ಅಂತ ನಮಗೆ ಖುಷಿಯಾಗುತ್ತೆ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಮೂಡ್ ಬರುತ್ತೆ. ಇದು ಪೂರ್ತಿ ವಿಡಿಯೋ ನೋಡಿ. ಯಾವತ್ತೂ ನೀವು ಗಾರ್ಡನ್ನು ಕಲಿಬೇಕು ಅನ್ನೋರು ಮಾತ್ರ ಅರ್ಧಂಬರ್ಧ ವಿಡಿಯೋ ನೋಡಬೇಡಿ. ಪೂರ್ತಿ ವಿಡಿಯೋ ನೋಡಿದ್ರೇ ನಾವು ಮಧ್ಯ ಮಧ್ಯೆ ಹೇಳೋದೆಲ್ಲ ಗೊತ್ತಾಗುತ್ತೆ. ಇವಾಗ ನೋಡಿ ಎಲ್ಲ ಆದಮೇಲೆ ನಾನು ಇದರಲ್ಲಿ ಬೇರು ತೆಗೆದಿದ್ನಲ್ಲ, ಅದೇ ಬೇರೊಂದೇ ಆರಿಸ್ಕೊಂಡಿದ್ದೀನಿ. ಮಣ್ಣು ಹಳೆ ಮಣ್ಣು ಹಾಕಿಲ್ಲ, ಬೇರೊಂದು ಆರಿಸ್ಬಿಟ್ಟು ಮೇಲೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಗಾಳಿನೂ ಆಡುತ್ತೆ, ಮಣ್ಣು ಒದ್ದೆ ಜಾಸ್ತಿ ಇದೆಯಲ್ಲ, ಆಮೇಲೆ ಎರೆಹುಳಿಗೂ ಇದು ರಕ್ಷಣೆ ಸಿಗುತ್ತೆ. ಬೇರಿರೋದ್ರಿಂದ ಎರೆಹುಳಗಳು ಈಚೆ ಬರೋಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.